Friends, good morning, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಆ್ಯಂಡ್ ನಾನು ಚೆನ್ನಾಗಿದ್ದೀನಿ. ಇವತ್ತು ಶುಕ್ರವಾರ ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎದ್ದು ರೆಡಿಯಾಗಿ ಪೂಜೆ ಕೂಡ ಮಾಡಿದಾಯಿತು. ಸೊ ಬನ್ನಿ, ಈಗ ನಾಷ್ಟ ಮಾಡ್ಕೊಂಡು ಕೆಲಸಕ್ಕೆ ಹೊರಡೋಣ.
ಸೊ ಫ್ರೆಂಡ್ಸ್, ಬೆಳಿಗ್ಗೆ ನಾಷ್ಟಕ್ಕೆ ಬಂದು ಖಾರ ಪೊಂಗಲ್ಲು ಮತ್ತು ಚಟ್ನಿ ಮಾಡಿದ್ದೆ. ಸೊ ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಬಂದು ಬೇಳೆ ಸಾರು ಅನ್ನ ಮಾಡಿದ್ದೆ. ನಮ್ಮ ಮನೆಯವ್ರು ನಿನ್ನೆನೇ ಕೇಳಿದರು ಖಾರ ಪೊಂಗಲ್ ಮಾಡು ಅಂತ, ಆದರೆ ನೆನ್ನೆ ಟೈಮ್ ಇರಲಿಲ್ವಲ್ಲ, ಹಾಗಾಗಿ ನಾನು ಮಾಡಲಿಲ್ಲ ನಾಷ್ಟ. ಆಮೇಲೆ ನೆನ್ನೆ ನನಗೆ ಚಾಕ್ಲೇಟ್ ಕೊಟ್ಟಿದ್ರಲ್ಲ, ಅದನ್ನು ತಿಂದ್ಕೊಂಡು ಹೊರಟೆ. ಆಮೇಲೆ ಮ್ಯಾಕ್ಸಿಗೆ ಬಿಸ್ಕೆಟ್ ಹಾಕಿದೆ, ಅವನು ಇವತ್ತು ತಿಂದಿಲ್ಲ. ಸೊ ಸರಿ ಅಂದ್ಕೊಂಡು ಕೆಲ್ಸಕ್ಕೆ ಬಂದೆ. ಕೆಲ್ಸಕ್ಕೆ ಬಂದು ಏನಾದ್ರು ತಿನ್ನಬೇಕಂತ ಅನ್ನಿಸ್ತಿತ್ತು ಫ್ರೆಂಡ್ಸ್. ಆಮೇಲೆ ನನ್ನ ಕೊಲೀಗೊಬ್ಬರು ಚೇಪೆಕಾಯಿ ತಂದಿದ್ದರು. ಚೇಪೆಕಾಯಿ ಹಣ್ಣಾಗಿತ್ತು, ನಾವು ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಚೇಪೆಕಾಯಿ ಎಲ್ಲ ಫುಲ್ಲು ಹುಳ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ನೋಡೋಕೆ ಚೆನ್ನಾಗೇ ಇತ್ತು, ಆದರೆ ಒಳಗಡೆ ಹುಳ ಹೆಂಗೋ ಸದ್ಯ ಕಾಣಿಸ್ತು ಇಲ್ಲ, ಚಾಕು ಇಲ್ಲ ಅಂತ ನಾವು ಹಾಗೆ ತಿಂದಿದ್ದಿದ್ರೆ ಅಷ್ಟೇ ಕತೆ ಮುಗೀತಿತ್ತು. ಆಮೇಲೆ ಅದು ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು ಇನ್ನೊಂದು ಚಿಕ್ಕದಿತ್ತು ಚೇಪೆಕಾಯಿ, ಅದನ್ನು ಕೊಟ್ಟರು. ಅದರಲ್ಲಿ ಒಂದು ಸ್ವಲ್ಪ ಪರವಾಗಿರಲಿಲ್ಲ, ಅದು ಏನು ಹುಳ ಇರಲಿಲ್ಲ. ಅದರಲ್ಲೇ ಪಿಂಕ್ ಕಲರ್ ಇರುತ್ತಲ್ಲ ಒಳಗಡೆ ಬೀಜದ್ದೆಲ್ಲ, ಅದೆಲ್ಲ ತೆಗ್ದಾಕ್ಬಿಟ್ಟು ಮೇಲಿದ್ದು ಮಾತ್ರ ತಿಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್ ಚೇಪೆಕಾಯಿ. ಚೆನ್ನಾಗಿರುತ್ತೆ, ಆದರೆ ಹುಳ ಇರುತ್ತಲ್ಲ, ಅದಕ್ಕೆ ತಿನ್ನೋದಕ್ಕೆ ಭಯ. ಮತ್ತು ಅದು ಬೀಜ ಇರುತ್ತಲ್ಲ, ಬೀಜ ಕೂಡ ಸಿಕ್ಕಾಪಟ್ಟೆ ಮಂದ ಇರುತ್ತೆ. ಸೊ ಅದು ತಿನ್ನೋದಕ್ಕೆ ಆಗೋದಿಲ್ಲ. ನಾನು ಅದಕ್ಕೆ ಅದನ್ನೆಲ್ಲ ತೆಗ್ದು ಸೈಡ್ಗೆ ಇಡ್ತಾಯಿದ್ದೀನಿ. ಸೊ ಅದಕ್ಕೆ ಅದನ್ನೆಲ್ಲ ತೆಗ್ದು ಸೈಡ್ಗೆ ಇಟ್ಟೆ. ಈಗ ಕವರ್ ಬೇಕಲ್ಲ, ಅದೆಲ್ಲ ಹಾಕೋದಕ್ಕೆ ಕವರ್ ಇರಲಿಲ್ಲ. ಸೊ ಅದನ್ನು ಎತ್ಕೊಬರೋಣ ಅಂತ ಹೋಗಿದ್ದೆ, ಕವರ್ ಸಿಗಲಿಲ್ಲ. ಸೊ ಹಾಗಾಗಿ ಅದನ್ನು ಹಾಗೆ ಇಟ್ಟೆ. ಆಮೇಲೆ ನನ್ನ ಇನ್ನೊಬ್ಬರು ಕೊಲೀಗ್ ಬಂದುಬಿಟ್ಟು ದಾಳಿಂಬ್ರೆ ಹಣ್ಣು ಬಿಡಿಸ್ಕೊಂಡು ಬಂದಿದ್ದರು. ಸೊ ಅದನ್ನು ಕೂಡ ತಿನ್ಕೊಂಡ್ವಿ. ಕವರ್ ಹುಡುಕಿ ಹುಡುಕಿ ಸಾಕಾಯಿತು, ಕೊನೆಗೂ ಸಿಕ್ಕಿಲ್ಲ. ಏನು ಮಾಡೋದು ಅಂದ್ಬಿಟ್ಟು ಸೋಫಾದು ಅಂದರೆ ಚೇರ್ಸ್ ಕುತ್ಕೋತೀವಲ್ಲ ನಾವು, ಸೊ ಅದ್ರದ್ದು ಕವರ್ ಎಲ್ಲ ಕಿತ್ತೋಗಿತ್ತು ಫ್ರೆಂಡ್ಸ್. ಸೊ ಅದ್ರ ಮೇಲೆ ಕುತ್ಕೊಂಡ್ರೆ ಒಂಥರ ಇರಿಟೇಟ್ ಆಗುತ್ತೆ, ಅದಕ್ಕೆ ಅದನ್ನೇ ಕಿತ್ತಾಕ್ಬಿಟ್ಟು ಅದೇ ಕವರಲ್ಲಿ ಚೇಪೆಕಾಯಿ ಕಟ್ಟಿ ಇಟ್ಟೆ. ಸೊ ಫ್ರೆಂಡ್ಸ್, ಈಗ ಟೈಮ್ ಬಂದು 11:49 ಆಗಿದೆ. ಸೊ ಇಷ್ಟೊತ್ತಿಗೆ ನಾವು ಬ್ರೇಕ್ ಹೋಗಬೇಕಿತ್ತು. ಸೊ ಯಾಕೆ ಹೋಗ್ತಿಲ್ಲ ಅಂದರೆ ಆಫೀಸಲ್ಲಿ ಯಾರೂ ಇಲ್ಲ, TL manager ಎಲ್ಲರೂ ಹೊರಗಡೆ ಹೋಗಿದ್ದಾರೆ. ಸೊ ನಾವು ನಾಲ್ಕೈದು ಜನ ಇದ್ದೀವಿ ಅಷ್ಟೇ. ಸೊ ಹಾಗಾಗಿ ನಾವು ಹೋಗ್ತಾ ಇಲ್ಲ ಬ್ರೇಕ್ಗೆ, ಇವತ್ತು ಕ್ಯಾನ್ಸಲ್. ಸೊ ಕೆಲಸ ಕಂಟಿನ್ಯೂ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಊಟದ ಟೈಮ್ ಆಯಿತು, ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ. ಸೊ ಫ್ರೆಂಡ್ಸ್, ಈಗ ಗ್ರೀನ್ ಟೀ ಟೈಮ್, ಟೀ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಒಳ್ಳೆ ಮಳೆ ಬರೋ ಥರ ಹಾಗಿದೆ ನೋಡಿ, ಫುಲ್ಲು ವೆದರೆಲ್ಲ ಆಗಿದೆ. ಸೊ ಬನ್ನಿ, ಈಗ ಗ್ರೀನ್ ಟೀ ಕುಡಿಯೋಣ. ಟೈಮ್ ಬಂದು ಆಲ್ರೆಡಿ 4:30 ಆಗಿದೆ. ಸೊ ಇಷ್ಟೊತ್ತಿಗೆ ಆಲ್ರೆಡಿ ಮುಗಿಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ನಿನ್ನೆ ಸಂಜೆ ಹಂಗೆ ನಾನು 386 ಏನೋ ಮಾಡಿದ್ದೆ. ಆಲ್ರೆಡಿ ಇವಾಗ ಆಲ್ರೆಡಿ ಕಂಪ್ಲೀಟ್ ಆಗೋಗಿದೆ ಅಷ್ಟು. ಸೊ ಅದಕ್ಕೆ ಗ್ರೀನ್ ಟೀ ಕುಡ್ಬಿಟ್ಟು ಆಮೇಲೆ ನೋಡೋಣ ಏನು ಮಾಡೋದು. ಜಾಸ್ತಿ ಮಾಡ್ತಾನೆ ಇದ್ರು ಕಾಲಿಂಗ್ ಸಿಮ್ ಬ್ಲಾಕ್ ಆಗಿಬಿಡುತ್ತೆ ಫ್ರೆಂಡ್ಸ್, ಅದಕ್ಕೆ ಒಂದು ಸ್ವಲ್ಪ ರೆಸ್ಟ್ ಕೊಟ್ಟಿದ್ದೀನಿ. ಸೊ ಫ್ರೆಂಡ್ಸ್, ಟೈಮ್ ಬಂದು ಈಗ 4:45 ಆಯಿತು. ಮಳೆ ನೋಡಿ ಎಷ್ಟು ಜೋರಾಗಿ ಬೀಳ್ತಿದೆ ಅಂದರೆ ಒಳಗಡೆಗೆ ಟಪ ಟಪ ಅಂತ ಸೌಂಡ್ ಕೇಳಿಸ್ತಾ ಇದೆ. ಸೊ ನಿಮಗೆ ಸರಿಯಾಗಿ ಕಾಣಿಸ್ತಿಲ್ಲ ಅನಿಸುತ್ತೆ, ಸಿಕ್ಕಾಪಟ್ಟೆ ಜೋರಾಗಿ ಬರ್ತಾಯಿದೆ ಮಳೆ. ಹೆಂಗೆ ಹೋಗ್ತೀನೋ ಗೊತ್ತಿಲ್ಲ ಫ್ರೆಂಡ್ಸ್. ಅದು ನಾನು ಬರೋ ರೋಡ್ ಬೇರೆ ಸಿಕ್ಕಾಪಟ್ಟೆ ಹಳ್ಳ ದಿಣ್ಣೆ ಮಣ್ಣು ರೋಡು. ಸೊ ನೋಡಬೇಕು ಏನಾಗಿರುತ್ತೋ.
ಇರಲಿಲ್ಲ ಫ್ರೆಂಡ್ಸ್, ಈಗ ಸ್ಟಾರ್ಟ್ ಆಗಿದೆ. ಒಳಗಡೆ ಏನೋ ಟಪ ಟಪ ಅಂದರೆ ಸೌಂಡ್ ಆಗ್ತಿತ್ತು, ಏನು ಅಂತ ಬಂದು ನೋಡಿದ್ರೆ ಮಳೆ ಇಷ್ಟೊಂದು ಬರ್ತಾ ಇದೆ. ಸೊ ನಮ್ಮ ಆಫೀಸ್ ಈಚೆ ಕಡೆ ಹೇಗಿದೆ ಫ್ರೆಂಡ್ಸ್ ಎಲ್ಲ. ಥರ್ಡ್ ಫ್ಲೋರ್. ನನ್ನ ಗಾಡಿಯಲ್ಲಿ ಫ್ರೆಂಡ್ಸ್ ಕೆಳಗಡೆ.
ಈಗ ತಾನೇ ಆಫೀಸ್ ಬಿಟ್ಟು ಕೆಳಗಡೆ ಬಂದೀನಿ ಕರೆಕ್ಟಾಗಿ 5:30. ಬಟ್ ಕಾರ್ ಅಡ್ಡ ನಿಲ್ಸ್ಬಿಟ್ಟಿದ್ದಾರೆ ಫ್ರೆಂಡ್ಸ್, ಗಾಡಿ ತೆಗಿಯೋದಕ್ಕೆ ಆಗೋದಿಲ್ಲ. ಸೊ ನೋಡೋಣ ಹೇಗೆ ತೆಗಿಯೋದು ಅಂತ. ಇಲ್ಲಿ ಯಾರಾದರೂ ಇದ್ರೆ ತೆಗೆಸ್ಕೊಂಡು ಹೊರಡೋಣ ಬನ್ನಿ.
ಸೊ ಫ್ರೆಂಡ್ಸ್, ಮನೆಗೆ ಬಂದೆ. ನಮ್ಮ ಮನೆಯವರು ತುಂಬ ಚಳಿ ಆಗ್ತಿದೆ, ಬಿಸಿ ಬಿಸಿಯಾಗಿ ಏನಾದ್ರು ತಿನ್ಬೇಕು ಅನಿಸ್ತಿದೆ ಅಂತಂದರು. ಸೊ ಹಾಗಾಗಿ ಹೇಗೋ ಮನೇಲಿ ಪುದೀನ ಕೊತ್ತಂಬರಿ ಎಲ್ಲ ಜಾಸ್ತಿನೇ ಇತ್ತು. ಸೊ ಅದಕ್ಕೆ ಬೋಂಡ ಮಾಡಿಕೊಂಡೆ. ತುಂಬಾ ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್ ಬೋಂಡ. ನನಗಂತೂ ಬೋಂಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ಮನೇಲಿ ಬೋಟಿ ಇತ್ತು, ಅದನ್ನು ಹಾಕೊಡು ಅಂತಂದರು, ಬೋಟಿ ಕೂಡ ಹಾಕಿದ್ದೆ. ಆಮೇಲೆ ರಾತ್ರಿಗೆ ಅಡುಗೆ ಬಂದುಬಿಟ್ಟು ಇತ್ತು ಹೆಸ್ರು ಕಾಳು ಸಾಂಬಾರು ಮಾಡಿದ್ದೆ. ತುಂಬಾ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಇದು ಆಲ್ರೆಡಿ ನಾನು ರೆಸಿಪಿ 2-3 ಸತಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ಎರಡರ ಕಾಂಬಿನೇಷನ್ನು. ಸೊ ಇಬ್ಬರು ಮುದ್ದೆ ತಿನ್ಕೊಂಡ್ವಿ, ರೈಸ್ ತಿಂದೇ ಇಲ್ಲ, ರೈಸ್ ಹಾಗೆ ಇದೆ. ಸೊ ಮುದ್ದೆಗಂತೂ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ನೀವು ಒಂದ್ಸತಿ ಟ್ರೈ ಮಾಡಿ. ಇನ್ನೊಂದ್ಸತಿ ಯಾವಾಗಾದ್ರೂ ರೆಸಿಪಿ ಆದಷ್ಟು ಬೇಗ ಶೇರ್ ಮಾಡ್ಕೊಳ್ತೀನಿ. ಇದು ತುಂಬ ಒಳ್ಳೆಯದು ಕೂಡ, ಬಾಡಿ ತಂಪು ಮಾಡುತ್ತೆ. ಆಮೇಲೆ ಜ್ಯೂಸ್ ಇತ್ತಲ್ವ, ಜ್ಯೂಸನ್ನ ಕುಟ್ಕೊಂಡೆ ಫ್ರೆಂಡ್ಸ್ ಊಟ ಆದಮೇಲೆ.
ಫ್ರೆಂಡ್ಸ್ ನೋಡಿದ್ರಲ್ಲ, ಕೆಲಸದಿಂದ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂದಿರ ಹಾಗೆ ಅಡುಗೆ ಮಾಡಿದೆ. ಹೆಸ್ರು ಕಾಳು ಸಾಂಬಾರು ಮಾಡಿ, ಮುದ್ದೆ ಮಾಡಿ, ಅನ್ನ ಮಾಡಿ, ಹಾಗೆ ಬೋಂಡ ಮಾಡಿದ್ದೆ. ನಮ್ಮ ಮನೆಯವ್ರು ಬೋಂಡ ಬೇಕು ಅಂದರು. ಆಮೇಲೆ ಅದ್ರ ಜೊತೆ ಬೋಟಿ ಕೂಡ ಸುಟ್ಟಿದ್ದೆ. ಸೊ ಇಷ್ಟು ಮಾಡೋಷ್ಟರಲ್ಲಿ ಇಷ್ಟೊತ್ತಾಯಿತು. ಟೈಮ್ ಬಂದು 8:45 ಆಗಿದೆ. ಸೊ ಫ್ರೆಂಡ್ಸ್, ಈ ವ್ಲಾಗ್ ಇಷ್ಟ, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರ್ಯಾರು ವಿಡಿಯೋ ನೋಡ್ತಿರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತು ಇಲ್ಲಿವರೆಗೂ ವಿಡಿಯೋ ನೋಡ್ಕೊಂಡು ಸಪೋರ್ಟ್ ಮಾಡ್ತಿರೋರಿಗೆಲ್ಲರಿಗೂ thank you so much.